ಈ ಮಸಾಲ ವಡೆನ ಮಾಡೋದಕ್ಕೆ ಕಡಲೆಬೇಳೆನ ನೆನೆಸ್ಬೇಕು, ಒನ್ ಅವರು ಅರ್ಧ ಗಂಟೆ ಕಾಯಬೇಕು ಅನ್ನೋ ತಲೆನೋವೇ ಇಲ್ಲ. ಹಾಗಂತ ಬೇಳೆ ಹಾಕಿಲ್ಲ ಅಂತ ಅನ್ಕೋಬೇಡಿ. ಇದು ಬಂದು ಕಡಲೆಬೇಳೆನ ಹಾಕ್ತಲೇ ಮಾಡಿರುವಂಥ ಮಸಾಲ ವಡೆ. ಇವತ್ತು ನಾನು ಈ ಮಸಾಲ ವಡೆನ ಸೂಪರ್ ಟೇಸ್ಟಿಯಾಗಿ, ಕ್ರಂಚಿಯಾಗಿ, ಕ್ರಿಸ್ಪಿಯಾಗಿ ಹೇಗೆ ಕಡಲೆಬೇಳೆನ ಯೂಸ್ ಮಾಡದೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನು ಈ ವಡೆನ ಮಾಡೋದಕ್ಕೆ ಯೂಸ್ ಮಾಡ್ತಾ ಇರೋದು ಬಂದು ಮೈಸೂರು ಬೇಳೆ, ಮಸೂರ್ ದಾಲ್. ನೋಡಿ, ಇದು ಮಸೂರ್ ದಾಲು. ಇದನ್ನು ನಾನಿಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಹತ್ತು ನಿಮಿಷ, ಜಸ್ಟ್ ಹತ್ತು ನಿಮಿಷ ಸಾಕು, ಇದು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ನೋಡಿ, ಒಂದು ಹತ್ತು ನಿಮಿಷಕ್ಕೆಲ್ಲ ನೀಟಾಗಿ ಈ ಥರ ನಿಂತ್ಕೊಂಡು ನಾವು ಹಾಕಿರೋ ಬೇಳೆ ಎಲ್ಲ ಡಬಲ್ ಆಗಿದೆ. ನೋಡಿ, ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ನೀಟಾಗಿ ಕಟ್ ಆಗ್ತಿದೆ ಇದು. ಇಲ್ಲಿ ನೀರೆಲ್ಲ ಶೋಧಿಸಿ ಬೇಳೆನ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಇಂಚು ಚಕ್ಕೆ, ನಾಲ್ಕು ಲವಂಗ, ಒಂದು ಇಂಚು ಶುಂಠಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಕೊಳ್ಳಿ. ಹಾಗೆ ಖಾರಕ್ಕೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಸಾಕಾಗುತ್ತೆ. ನೀವು ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಖಾರ. ಮಿಕ್ಸಿನಲ್ಲಿ ರಫಾಗಿ ಈ ಥರ ಹೊಡ್ಕೊಳ್ಳಿ, ನೀರು ಮಾತ್ರ ಸೋರಿಸ್ಬೇಡಿ, ಆಯಿತಾ? ಒಂದು ಚೂರು ಕೂಡ ನೀರು ಹಾಕ್ದಂಗೆ ಅದನ್ನು ಹಂಗೆ ಒಡ್ ಮಿಕ್ಸಿ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಮಾಡ್ಕೊಂಡಿರೋ ಮಸಾಲೆಗೆ ನಾವು ಶೋಧಿಸಿಟ್ಟಿರೋವಂಥ ಬೇಳೆನ ಹಾಕ್ಕೊಂಡು ಈ ಥರ ರಫಾಗಿ ಅದನ್ನು ಮಿಕ್ಸಿ ಮಿಕ್ಸಿ ಮಾಡ್ಕೋಬೇಕು, ಓಕೆನಾ? ನೋಡಿ, ಇಷ್ಟು ಇದ್ದರೆ ಸಾಕು. ನನಗೆ ಇನ್ನೊಂದು ಬ್ಯಾಚ್ ಆಯಿತು ಬೇಳೆ, ಅದನ್ನು ಕೂಡ ಈ ಥರ ರಫಾಗಿ ಮಾಡ್ಕೊ ಹೊಡ್ಕೊಂಡು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ನಮ್ಮ ಯಜಮಾನ್ರು ಮಾರ್ಕೆಟಿಂದ ಫ್ರೆಶ್ಶಾಗಿ ಸಬ್ಬಕ್ಕಿ ಸೊಪ್ಪು ತಂದು ಕೊಟ್ಟಿದ್ದರು. ಸೊ ನಾನು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ ಸಣ್ಣದಾಗಿ ಹೆಚ್ಚಿ. ಇವಾಗ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಈ ಬೇಳೆನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಆ ಬೇಳೆಗೆ ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ತೊಳೆದು ಹೆಚ್ಚಿಟ್ಟಿರುವಂಥ ಸಬ್ಬಕ್ಕಿ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಅದಕ್ಕೊಂದು ಸ್ವಲ್ಪ ಕೂಡ ಸೋಕ್ಸೋಕೆ ಹೋಗಬೇಡಿ, ಒಂದೇ ಒಂದು ಚೂರು ಕೂಡ ಹಾಕಬೇಡಿ, ಒಂದು ಡ್ರಾಪ್ ಕೂಡ ಇದಕ್ಕೆ ನೀರು ತಗೊಳ್ಳಲ್ಲ. ಬೇಳೆ ನೆನೆಸಿರ್ತೀವಲ್ಲ, ಅದೇ ನೀರೇ ಸಾಕು. ಅದೇ ನೋಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ. ಈ ವಡೆ ಮಾತ್ರ ಸಖತ್ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಕ್ರಂಚಿ ಆಗಿರುತ್ತೆ. ನಿಜವಾಗ್ಲೂ ನಾವು ಇದು ನಮ್ಮ ಮೈಸೂರು ಬೇಳೆಯಲ್ಲಿ ಮಾಡಿದ್ದೀವಿ ಅಂತ ಯಾರಿಗೂ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಿಜ, ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಈ ಮೈಸೂರು ಬೇಳೆ ಬಂದು ರಿಚ್ಚು ಪ್ರೋಟೀನ್ ಇದೆ, ರಿಚ್ಚು ವಿಟಮಿನ್ಸ್ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಈ ಕಡಲೆಬೇಳೆ ಬಂದು ಗ್ಯಾಸ್ ಫಾರ್ಮ್ ಮಾಡುತ್ತೆ ಬಾಡಿನಲ್ಲಿ, ಹೌದಲ್ವಾ? ಕೆಲವು ಜನಕ್ಕೆ ಈ ಕಡಲೆಕಾಳು ಕಡಲೆಬೇಳೆ ಬಾಡಿಗೆ ಸೆಟ್ ಆಗಲ್ಲ. ಕಡಲೆಕಾಳು ಒಳ್ಳೇದೇನೆ ಬಾಡಿಗೆ, ಆದರೆ ಅದು ಕೆಲವು ಜನಕ್ಕೆ ಸೆಟ್ ಆಗಲ್ಲ, ಗ್ಯಾಸ್ ಫಾರ್ಮ್ ಮಾಡುತ್ತೆ ಅಂತ. ಸೊ ಈ ಮಸೂರ್ ದಾಲು ಮೈಸೂರು ಬೇಳೆಯಿಂದ ವಡೆನ ಮಾಡೋದ್ರಿಂದ ಟೇಸ್ಟಲ್ಲಿ ಏನು ವೇರಿಯೇಷನ್ ಇಲ್ಲ. ಕಡಲೆಬೇಳೆ ವಡೆಗಿಂತ ಸೂಪರಾಗಿ ಸೂಪರಾಗೇ ಬರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ಎಣ್ಣೆಗೆ ಹಾಕ್ಕೊಂಡು ಎರಡು ಕಡೆ ನಾನು ಡೀಪ್ ಫ್ರೈ ಮಾಡಿಕೊಂಡು, ಇದನ್ನ ಶಾಲೋ ಫ್ರೈ ಬೇಕಾದ್ರೂ ಮಾಡ್ಕೋಬೋದು, ಹಬೆ ವಡೆ ಬೇಕಾದರೂ ಮಾಡ್ಕೋಬೋದು. ನಿಮಗೆ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಇಷ್ಟ ಇಲ್ಲನೇ ಹಬೆ ವಡೆ ಮಾಡ್ಕೊಂಡು ತಿನ್ಬೋದು, ಟೇಸ್ಟಲ್ಲಿ ಏನು ವೇರಿಯೇಷನ್ ಆಗಲ್ಲ. ನಾನು ಇಲ್ಲಿ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಟ್ ಆಗ್ತಿದೆ ಅಂತ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ತಪ್ಪದೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. Thank you so much. Love you all. Take care. Bye bye.